ಬಸ್ಸನ್ನು ಫ್ರೀ ಬಿಡ್ತೀವಂತ ಹೇಳಿ ಹೇಳ್ತಾರೆ ಸರ್. ಬಸ್ ಫ್ರೀ ಬಿಟ್ಬಿಟ್ಟು ಗಂಡು ಮಕ್ಕಳಿಗೆ ಬಸ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ದರ ಜಾಸ್ತಿ ಮಾಡಿದ್ದಾರೆ, ಮೊನ್ನೆ ಮೊನ್ನೆ ಹಾಲಿನ ದರ ಜಾಸ್ತಿ ಮಾಡ್ತಿದ್ದಾರೆ, ಮಕ್ಕಳ ಸ್ಕಾಲರ್ಶಿಪ್ ಬರ್ತಿಲ್ಲ, SC STದು ಸಬ್ಸಿಡಿ ಫಂಡ್ಗಳೆಲ್ಲ ಕಬಳಿಸ್ತಿದ್ದಾರೆ. ಈ ಥರ ಮಾಡಿ ಗ್ಯಾರಂಟಿ ಕೊಡೋದ್ರಲ್ಲಿ ಅರ್ಥ ಇದೆಯಾ? ಅರ್ಥ ಇರಬೇಕು. ನಾವು ಕೊಡೋದ್ರಲ್ಲಿ ಜನಸಾಮಾನ್ಯರಿಗೆ ಉಪಯೋಗ ಆಗ್ತಿದೆ, ಅದರಿಂದ ನಮಗೂ ಒಂದು ಹೆಸರು ಬರ್ತಿದೆ ಅಂತ ಮಾಡಬೇಕು. ಅದನ್ನು ಬಿಟ್ಟು ಎಲ್ಲ ಹಣವನ್ನು ತಾವು ನುಂಗ್ಬಿಟ್ಟು ಗ್ಯಾರಂಟಿ ಕೊಡ್ತೀವಿ ಅಂತ ಯಾವ ಅರ್ಥದಲ್ಲಿ ಹೇಳ್ತಿದ್ದಾರೆ ಅವರು? ಇಂಥ ಸರ್ಕಾರ ಅವರಿಗೆ ನಾವು ಗ್ಯಾರಂಟಿ ರೀತಿಗಳನ್ನು ಕೊಟ್ಟರೆ, ಬಸ್ ಫ್ರೀಗಳನ್ನು ಬಿಟ್ಟರೆ ನಮ್ಮ ಸರ್ಕಾರಕ್ಕೆ ಯಾವ ರೀತಿ ಅನ್ಯಾಯ ಆಗುತ್ತೆ ಅಂತ ಯೋಚನೆ ಮಾಡೋ ಕೆಪಾಸಿಟಿ ಇಲ್ಲ ಅಂದಮೇಲೆ ಸರ್ ನೀವು ಯಾಕೆ ಈ ಥರ ಅನ್ಯಾಯ ಮಾಡ್ತೀರಾ? ಜನಸಾಮಾನ್ಯ ಮಧ್ಯಮ ವರ್ಗದವರಿಗೆ ಇದರಿಂದ ತುಂಬ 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 ಅಂದರೆ ತುಂಬ ಅನ್ಯಾಯ ಆಗ್ತಿದೆ. ಅವ್ರು ಒಂದು ಬೇಳೆಕಾಳು ತಗೋಬೇಕು, ದಿನಚರಿ ಕೆಲ್ಸಕ್ಕೆ ಹೋಗಬೇಕು, ಅದರಿಂದ ಒಂದು ಸಣ್ಣ ಪುಟ್ಟ ಬೈಕ್ಗಳು ಇಟ್ಕೊಂಡಿರ್ತಾರೆ, ಅದು ಬೈಕಿನ ಪೆಟ್ರೋಲ್ ಹಾಕಬೇಕು, ಮನೇಲಿ ಈ ರೀತಿ ಮತ್ತು ಸಣ್ಣ ಪುಟ್ಟ ಖರ್ಚುಗಳಿರ್ತವೆ, ಕಾಯಿಲೆ ಸಾಯಿಲೆಗಳಿರ್ತವೆ, ಅವರು ಹಾಸ್ಪಿಟ್ಲ್ ನಿಭಾಯಿಸಬೇಕು. ಎಲ್ಲ ನಿಭಾಯಿಸೋದ್ರಲ್ಲೂ ನೀವು ಬೆಲೆ ಏರಿಕೆ ಮಾಡ್ತಿದ್ರೆ ಅವ್ರೇನು ಊಟ ಮಾಡಬೇಕು, ಸಾಯಬೇಕು? ಈ ಥರ ಬೇಳೆಕಾಳುಗಳೆಲ್ಲ ರೇಟ್ ಮಾಡ್ತೀರಾ, ಹಾಲಿನ ದರ ರೇಟ್ ಮಾಡ್ತೀರಾ, ದಿನಚರಿ ವಸ್ತುಗಳ ಮೇಲೇ ರೇಟ್ ಮಾಡಿದ್ರೆ ನೀವು ಅವ್ರು ಯಾವ ಥರ ನಿಭಾಯಿಸೋಕ್ಕಾಗುತ್ತೆ? ಕೂಲಿ ದರ ಹೆಚ್ಚು ಮಾಡ್ತಿದ್ದೀರಾ?
ನಮಗೆ 2000 ಕೊಡೋದು ಬೇಡ, 4000 ಕಿತ್ಕೊಳೋದು ಬೇಡ, ನಮಗೆ ಬೇಡೇ ಬೇಡ. ನಮಗೆ ಎಲ್ಲ ರೀತಿಗಳು ಕಮ್ಮಿ ಮಾಡಬೇಕು. ಬೆಲೆ ಏರಿಕೆ ಆಗಿದಾವಲ್ಲ, ಅದು ಕಮ್ಮಿ ಮಾಡಬೇಕು ಅಷ್ಟೇ ಹೇಳ್ತಾರದು ನಾವು, ಇನ್ನೇನು ಕೇಳಲ್ಲ ನಾವು. ಬೇಳೆಕಾಳುಗಳು ಜಾಸ್ತಿ, ಪೆಟ್ರೋಲ್ ತರಕಾರಿ ಜಾಸ್ತಿ, ಪೆಟ್ರೋಲ್ ಜಾಸ್ತಿ, ನಾವೇನು ಮಾಡಬೇಕು? ಹಾಲಿನ ಜಾಸ್ತಿ. ಈಗ ನ್ಯೂಸ್ನೇ ತೋರಿಸ್ತಾನೆ ಇದಾರೆ ಬರೀ ಹಾಲು ಹಾಲು ಅಂದರೆ ಬಡವ್ರ ಬಗ್ಗರು 38 28 ರೂಪಾಯಿ ಕೊಟ್ಟು ತಗೊಳೋದೇನೈತಿ, ಇಮ್ಮ ನಾಳೆ 30 ಮಾಡ್ತಾರೆ. ಅದಕ್ಕೇನು ಮಾಡಬೇಕು? ಬೇಡೇ ಬೇಡ ನಮಗೆ. ಅವ್ನು ನಮಗೆ 2000 ಕೊಡೋದು ಬೇಡ, 4000 ಕಿತ್ಕೊಳೋದು ಬೇಡ ನಮಗೆ. ನಮಗೆ ಏನೈತೋ ಮುಂಚೆ ಹಂಗೆ ನಮಗೆ ಇರಲಿ, ಎಲ್ಲ ಇರಲಿ. ಏನು ಬೆಲೆ ಏರಿಕೆಗೆ ಮಕ್ಕಳು ಮರೆ ಓದ್ಸೋದು ಹೆಂಗೆ, ಮನೆ ಒಳಗೆ ಜೀವನ ಮಾಡೋದು ಹೆಂಗೆ, ಈ ಥರ ಇದೆ ನಮಗೆ. ಅದು ಹೇಳ್ತೀನಲ್ಲ, ಖಂಡಿತ ನಮಗೆ ಬೇಡ ಬೇಡ, ಕೊಡೋದು ಬೇಡ, ಕಸ್ಕೊಳೋದು ಬೇಡ. ಈಗ 2000 ಕೊಡೋದು, 4000 ಕಿತ್ಕೊಳೋದು ಬೇಡೇ ಬೇಡ ನಮಗೆ.
ಒಂದು ಸ್ಟಾಂಪ್ ಡ್ಯೂಟಿ ಪೇಪರಿಗೆ ತೊಗೊಳ್ಬೇಕು ಅಂದರೆ, ಒಂದು ಅಫಿಡವಿಟ್ ಫಾರ್ಮ್ ಮುಂಚೆ ತೊಗೋಬೇಕು ಅಂದರೆ ನಾವು ಪೇಪರು 20 ರೂಪಾಯಿ ಸಾಕಿತ್ತು. ಇವತ್ತು 20 ರೂಪಾಯಿ ಲೆಕ್ಕಕ್ಕೆ ಇಲ್ಲ ಸರ್. ಇವತ್ತು 100 ರೂಪಾಯಿ ಬೇಕು. ಇವತ್ತು 20 ರೂಪಾಯಿ ಎಲ್ಲ ಆಯಿತು, 100 ರೂಪಾಯಿ ಆಯಿತು. 1:5, 1:5 ಜಾಸ್ತಿ ಆದರೆ ಬಡವ್ರು ಏನು ಮಾಡಬೇಕು? ಯಾವ ಥರ ತೊಗೋಬೇಕು ಬಡವರು ಅದನ್ನು? ಮತ್ತು ಅದು ಆಯಿತು. ಈಗ 2000 ರೂಪಾಯಿ ಅಂತ ಕೊಟ್ಬಿಟ್ಟು ಇನ್ನು ಇದು ಏನೇನೋ ಬೇರೆ ಬಾಯ್ ಪೆಟ್ರೋಲು ಡೀಸೆಲು ಈಗ ನಿನ್ನೆ ಮೊನ್ನೆಯಿಂದ ಸ್ಟಾರ್ಟ್ ಆಗ್ತಾಯಿದೆ ಹಾಲಿನ ರೇಟು. ದಿನಕ್ಕೆ ಹಾಲಿಗೆ 2 ರೂಪಾಯಿ 4 ರೂಪಾಯಿ ಅಂತ ಹಾಕಿದ್ರೆ ತಿಂಗಳಿಗೆ ಎಷ್ಟಾಯಿತು? ಡೀಸೆಲ್ ದಿನಕ್ಕೆ ಒಬ್ಬೊಬ್ಬ ಒಂದೊಂದು ಲೀಟ್ರು ಯೂಸ್ ಮಾಡ್ತಾನೆ ಅಂತ ಹೇಳಿದ್ರೆ 3 ರೂಪಾಯಿ ಅಂತ ಹೇಳಿದ್ರೆ ತಿಂಗಳಿಗೆ ಎಷ್ಟಾಯಿತು? ಮತ್ತು ಬಸ್ಸು ಲಾರಿಯೆಲ್ಲ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಡೀಸೆಲ್ 3, 3.5 ಜಾಸ್ತಿ ಮಾಡ್ಯಾರೆ. ಲಾರಿಯವ್ರು ಹೇಗೆ ಓಡಿಸ್ಬೇಕು? ಲಾರಿಯವ್ರು ಸುಮ್ಮನೆ ಓಡಿಸ್ತಾರಾ? ಅವ್ರು ನಮ್ಮ ಮೇಲೆ ತಾನೇ ಹೊರೆ ಹಾಕೋದವರು. ಅದನ್ನೆಲ್ಲ ಯಾರಿಗೆ ಹೊರೆ ಅದು? ಅಲ್ಲಿಗೆ ನೀವೇ ಅರ್ಥ ಮಾಡ್ಕೊಳ್ಳಿ, ಬಡವರಿಗಿದ್ರಿಂದ ಒಳ್ಳೇದಾಯ್ತಾ, ಇನ್ನೂ ಹೊರೆ ಆಯ್ತಾ? ಎಲ್ಲ ಅಷ್ಟೇ. ಈಗ ಮದ್ಯಪಾನನೂ ಅಷ್ಟೇ. ಈಗ ಒಂದು ಏನೋ ಒಂದು 50-100 ರೂಪಾಯಿ ಏನೋ ಕುಡಿಯೋ ಅಂಥವ್ರು ಇದ್ದವರು ಈಗ 200 ರೂಪಾಯಿ ಲೆಕ್ಕಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಅವ್ರು ಒಬ್ಬ ಬಡವ ದುಡಿಯೋ ದಿನಕ್ಕೆ ಒಂದು 500 ರೂಪಾಯಿ ಅಂತ ಹೇಳಿದ್ರೆ ಅವ್ನು ಅಲ್ಲೇ 200-300 ರೂಪಾಯಿ ಹಾಕೋಗ್ಬಿಟ್ರೆ ಇನ್ನುಳಿದಿದ್ದ ಖರ್ಚು, ಇನ್ನುಳಿದ ಮನೆ ಸಂಸಾರ, ಬಾಡಿಗೆ ಮನೆ ಇದ್ರೆ ಅವ್ರು ಬಾಡಿಗೆ ಕಟ್ಕೊಂಡು ಎಲ್ಲಿಂದ ಉಳಿಯುತ್ತೆ? ಅವ್ನು ಪ್ರತಿ ತಿಂಗಳು ಮತ್ತೆ ಸಾಲನೇ ಮಾಡ್ಕೊಂಡು ಹೋಗ್ತಾನೆ ಅವನು. ಮತ್ತೆ ಅವನಿಗೆ ಇದರಿಂದ ಹೊರೆ ಆಗ್ತಿದೆ ಹೊರತು ಯಾವತ್ತೂ ಇದು ಅನುಕೂಲ ಆಗಿಲ್ಲ ಸರ್. ದಯವಿಟ್ಟು ಹೇಳ್ತೀನಿ, ಇದು ಸ್ವಲ್ಪ ಈ ಫ್ಯೂಚರ್ ಮಾತ್ರ ಯೋಚನೆ ಮಾಡಿ ನೀವು ಮಾಡಬೇಡಿ. ಇದು 5 ವರ್ಷದ ಫ್ಯೂಚರ್ ಮಾತ್ರ ಯೋಚನೆ ಮಾಡಬೇಡಿ. ನಮ್ಮ ನೆಕ್ಸ್ಟು ಪೀಳಿಗೆನೂ ಒಳ್ಳೇದಾಗಬೇಕು, ನೆಕ್ಸ್ಟು ನಮ್ಮ ದೇಶ ಬದುಕಬೇಕು. ನೆಕ್ಸ್ಟ್ ಪೀಳಿಗೆಗೆ ಒಳ್ಳೇದಾಗೋ ಥರ ಸ್ಕೀಮ್ಗಳು ತನ್ನಿ, ಒಳ್ಳೇದನ್ನು ಮಾಡಿ, ಜಾಸ್ತಿ ಎಲ್ತು ಎಜುಕೇಷನ್ ಮಾಡಿ. ಇನ್ನು ಬಸ್ಸಿಂದು ಅಂತೇಳಿ ಫ್ರೀಗಾಗಿ ಕೊಟ್ರಲ್ಲ, ಬಸ್ಸು ಫ್ರೀಯಾಗಿ ಕೊಟ್ಟಿದ್ದು ನೀವು. ಅದೇ ಕೆಲವು ಕಾಡು ಹಳ್ಳಿ ಪ್ರದೇಶಗಳಲ್ಲಿ ಸ್ಕೂಲ್ ಮಕ್ಳಿಗೆ ಓಡಾಡೋಕ್ಕೆ ಇವತ್ತು ನ್ಯೂಸಲ್ಲಿ ನೋಡಿದ್ರೆ ಬಸ್ಗಳೇ ಇಲ್ಲ ಸರ್. ಯಾವುದೋ ಒಂದು ಸಣ್ಣ ಇದ್ರ ಮೇಲೆ ಆ ನೀರೊಳಗೆ ಬಿದ್ದೋಗ್ತಾರೋ ಏನೋ ಅಂತೇಳಿ ಸಣ್ಣ ಇದಾಕೊಂಡು ಮರದ್ದು ಹಾಕೊಂಡು ನಡ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗ್ಲಿ ಸರ್, ಕೋಟಿ ಹೋಗ್ಲಿ ಸರ್, ಅಲ್ಲಿ ಈ ಫ್ರೀ ಬಸ್ಸನ್ನು ನಿಲ್ಲಿಸಿ, ಅಲ್ಲಿಗೆ ಫ್ರೀ ಬಸ್ಸು ಖಾಲಿ ಓಡಾಡಲಿ. ಅಲ್ಲಿಗೆ ಆ ಸ್ಕೂಲ್ ಮಕ್ಕಳು ಓಡಾಡೋದಕ್ಕೆ ಹಳ್ಳಿ ಕಾಡಲ್ಲಿದ್ದಾರಲ್ಲ ಅವ್ರಿಗೆ ಖಾಲಿ ಓಡಾಡಲಿ ಸರ್ ಬಸ್ಸು, ಅಲ್ಲಿ ಕೊಡಿ ಬಸ್ಸು, ಅದು ಅನುಕೂಲ ತಾನೇ ಅದರಿಂದ. ಬಟ್ ಅದು ಬಿಟ್ಟು ಈ ಫ್ರೀ ಕೊಡೋದ್ರಿಂದ ಸುಮ್ಮನೆ ವೇಸ್ಟ್ ಅಲ್ಲ.